ನಮಸ್ಕಾರ ಎಲ್ರಿಗೂ. ಇದು ಎರಡನೇ ಭಾಗ ಲಾಲ್ಬಾಗ್ ಫ್ಲವರ್ ಶೋದು. ಮೊದಲನೇ ಭಾಗ ಆವಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಈಗ ನಾನು ಇದು ಫ್ಲವರ್ ಶೋ ಮುಗಿಸ್ಕೊಂಡು ಗ್ಲಾಸ್ ಹೌಸಿಂದ ಹೊರಗೆ ಬಂದಿದ್ದೀನಿ. ಬನ್ನಿ, ಈ ಕಡೆ ಗ್ಲಾಸ್ ಹೌಸ್ ಸುತ್ತಮುತ್ತ ಏನೇನಿದೆ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ಹೋಗ್ತಾ ಆವಾಗಲೇ ನೋಡಿದ್ವಲ್ಲ ಒಂದು, ಇಲ್ಲೆಲ್ಲ ಫ್ಲವರ್ದು ಡಿಸೈನ್ ಮಾಡಿದ್ದಾರೆ ನೋಡಿ. ಫುಲ್ಲು ಎಲ್ಲ ಕಡೆ ಕಲರ್ ಕಲರ್ ಹೂವು, ಜಾರು ಬಂಡೆ ಥರ ಆ ಕಡೆ ಫುಲ್ಲು ಮಾಡಿದ್ದಾರೆ. ಇಲ್ಲಿ ನೋಡಿ, ಎಂಟ್ರೆನ್ಸ್ ಥರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಅದು ಕ್ರಾ ಸಂಗೊಳ್ಳಿ ರಾಯಣ್ಣ ಒಂದು ಇದಾಕಿದ್ದಾರೆ ಅಲ್ಲಿ. ಈ ಸಲ ಇದು ಥೀಮು ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣಂದಲ್ವಾ, ಎಲ್ಲ ಸುತ್ತಮುತ್ತ ಎಲ್ಲ ಅವ್ರದ್ದು ಇನ್ಫಾರ್ಮೇಷನ್ ಹಾಕಿದ್ದಾರೆ. ಇದು ನೋಡಿ, ನವಿಲ್ದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಯಾವಾಗಲೂ ಇರುತ್ತೆ, ಹೋದ ವರ್ಷನೂ ಇತ್ತು. ಆ ನವಿಲು ಆ ಕಡೆ ಮೇಲ್ಗಡೆ ಫ್ಲವರಲ್ಲಿ ಡಿಸೈನ್ ಮಾಡಿರೋದು. ಇನ್ನೂ ಸ್ಟಾರ್ಟ್ ಆಗಿ ಎರಡು ದಿನ ಆಗಿದೆ, ಹಾಗಾಗಿ ಜಾಸ್ತಿ ಜನ ಇಲ್ಲ. ಈ ಇಂಡಿಪೆಂಡೆನ್ಸ್ ಡೇ ಅಷ್ಟರಲ್ಲಿ ನೋಡಿ ಫುಲ್ಲು ಕ್ರೌಡ್ ಇರುತ್ತೆ.
ನೋಡಿ, ಈ ಸೈಡೆಲ್ಲ ನರ್ಸರಿ ಗಿಡಗಳು, ಡಿಫ್ರೆಂಟ್ ಡಿಫ್ರೆಂಟ್ ಗಿಡಗಳೆಲ್ಲ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಆ ಕಡೆ ಮುಂದೆ ಎಲ್ಲ ಮಳಿಗೆ ಇದ್ದಾವೆ. ಮತ್ತು ಸ್ಟಾರ್ಟಿಂಗ್ ಬರ್ತಾನೆ ಅಲ್ಲಿ ಅವ್ರದ್ದು ಮಳಿಗೆ ಇದ್ದು ಬೇಕಾದ್ರೆ ಅಲ್ಲೋಗಿ ನೀವು ಗಿಡಗಳು ತಗೊಂಡು ಹೋಗ್ಬೋದು. ಅಲ್ಲಿ ಮಾರ್ತಾ ಇರ್ತಾರೆ ಇವೆಲ್ಲ. ಇಲ್ಲಿ ನೋಡಿ, ಡಿಫ್ರೆಂಟ್ ಡಿಫ್ರೆಂಟು ಹಣ್ಣು ಕಾಯಿಗಳ್ದು ಇನ್ಫಾರ್ಮೇಷನ್ ಹಾಕಿದಾರಲ್ಲ. ಬೇರೆ ಬೇರೆ ತಳಿದು ಈರುಳ್ಳಿ, ಗೆಡ್ಡೆ ಗೆಣಸು ಅವೆಲ್ಲ ಹಾಕಿದ್ದಾರೆ. ಇಲ್ಲೆಲ್ಲ ನೋಡಿ ಪರ್ಚೇಸಿಂಗಿಗೆಲ್ಲ ಸ್ಟಾಲ್ಗಳು ಹಾಕೊಂಡಿದ್ದಾರೆ. ಎಲ್ಲ ಇದು ಹ್ಯಾಂಡ್ಮೇಡ್ ಅವೆಲ್ಲ ವಸ್ತುಗಳೆಲ್ಲ ಇಲ್ಲಿ ನಿಮಗೆ ಸಿಗ್ತವೆ. ಮತ್ತು ಬೇರೆ ಬೇರೆ ಗಿಡದ್ದು ಸೀಡ್ಸ್ಗಳು ಮಾಡ್ತಾರೆ. ಇದು ಲೋನಾವಾಲದ್ದು ಭರತ್ ಚಿಕ್ಕಿ ಅಂತ ಚಿಕ್ಕಿಗಳು ಎಲ್ಲ. ನೋಡಿ, ಇಲ್ಲಿಂದ ಗ್ಲಾಸ್ ಹೌಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ.
ಎರಡು ಗೊಂಬೆ ಕೊಡ್ತೀನಿ.
ಅಂದರೆ ಎಲ್ಲ ಇದು ಗ್ರಾಮೀಣ ಕೈಗಾರಿಕೆದು ಕೈಮಗ್ಗ ಮತ್ತು ಅಲ್ಲಿ ಉಪ್ಪಿನಕಾಯಿ ಎಲ್ಲ ಸುಮಾರು ಇಟ್ಟಿದ್ದಾರೆ. ಈ ಗ್ಲಾಸ್ ಹೌಸು ಎದುರುಗಡೆ ಈ ಕಡೆ ಸುತ್ತಮುತ್ತ ಸುಮಾರು ಸ್ಟಾಲ್ಗಳಿದ್ದಾವೆ. ನೋಡಿ, ಇಲ್ಲೂ ಆ ಕಡೆ ಎಲ್ಲ ಸ್ಟಾಲ್ಸ್ ಹಾಕಿದ್ದಾರೆ. ಇದು ಮರಗಳಲ್ಲಿ ಎಲ್ಲ ಏನು ಕೆತ್ತನೆ ಎಲ್ಲ ಮಾಡಿದ್ದಾರೆ ನೋಡಿ. ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅಂದರೆ ಮರದಲ್ಲೇ ಕೆತ್ತಿರೋದು ಇದು ಶಿಲ್ಪಿ ಕಲಾ. ನೋಡಿ, ಇದು ನೋಡಿ ಹಸು ಮುಖದ ಥರ ಇದೆ, ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ನೋಡಿ ಮರದಲ್ಲಿ. ಎಲ್ಲ ಮೊಸಳೆ ಆಕಾರ, ಹಸು ಆಕಾರ. ಇದಾದ ಹಳೇ ಗಿಡ ಇದು ನೋಡಿ. ಅಲ್ಲಿ ಮೊಸಳೆ ಶೇಪ್ ಮಾಡಿದ್ದಾರೆ. ಈ ಸೈಡನ್ನು ಆ ಕಡೆ ಎಲ್ಲ ಮರದಲ್ಲಿ ಮಾಡಿರೋ ಇದು ಕಲೆಗಳು.
ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಯಾವ್ದದು ಬುದ್ಧಂದು ಯಾವುದೋ ಜೈನರದ್ದು ಏನೋ ಮಾಡಿದ್ದಾರೆ. ಇದು ಕೆಳಗಲ್ಲಿ ಸಿಂಹದ ಮುಖ. ವೀಕ್ ಡೇಸಲ್ಲಿ ಬನ್ನಿ, ಸ್ವಲ್ಪ ಕ್ರೌಡ್ ಕಮ್ಮಿ ಇರುತ್ತೆ. ವೀಕ್ ಎಂಡಲ್ಲಿ ಬಂದರೆ ಫುಲ್ಲು ಕ್ರೌಡ್ ಇರುತ್ತೆ ಇಲ್ಲಿ. ಇದು ಯಾರೋ ಪ್ರದರ್ಶನ ಇಟ್ಟಿದ್ದಾರೆ ಇಲ್ಲಿ, ಜನಾಕರ್ಷಕ ತೋಟಗಾರಿಕೆ ಅಂತ. ಇದು ಬೋನ್ಸಾಯಿ, ಬೋನ್ಸಾಯಿ ಗಿಡಗಳು. ಗಿಡ ಅಂದರೆ ಅವು ಸಣ್ಣ ಸಣ್ಣ ಮರ ಅಷ್ಟೇ ಹತ್ರ ಬೆಳೆಯೋದು ನೋಡಿ ಇವು ಬೋನ್ಸಾಯಿ ಮರಗಳು. ಮನೇಲಿ ಇಟ್ಕೋಬೋದು, ತೊಗೊಂಬಂದು ಪಾಟಲ್ಲೇ ಇಟ್ಕೋಬೋದು. ವರ್ಟಿಕಲ್ ಗಾರ್ಡನ್ ಅಂತ ಇಲ್ಲಿ ನೋಡಿ, ಅಕ್ವೇರಿಯಂ ಥರ ಗ್ಲಾಸ್ ಒಳಗೆ ಗಾರ್ಡನ್ ಮಾಡಿ ಇಟ್ಟಿದ್ದಾರೆ. ಅಂದರೆ ಜೇನು ಸಾಕಣೆದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅಲ್ಲಿ. ಇಲ್ಲಿ ನೋಡಿ, ಬೇರೆ ಬೇರೆ ಹಣ್ಣುಗಳ್ದು ಮಾಹಿತಿ.
ಕಡಿತ ಮಾಡ್ತೀಯಾ?
ಜೇನು ಸಾಕಾಣಿಕೆ ಮಾಡೋದು ಅದ್ರ ಮಾಹಿತಿ. ಇವೆಲ್ಲ ಗ್ಲಾಸಲ್ಲಿ ಕವರ್ ಮಾಡಿ ಲೈಟ್ ಹಾಕಿ ಬೆಳೆಸ್ತಾ ಇರೋ ಗಿಡಗಳು. ಏನು ಅಷ್ಟು ಇನ್ಫಾರ್ಮೇಷನ್ ಗೊತ್ತಾಗಲಿಲ್ಲ. ಇನ್ಫಾರ್ಮೇಷನ್ ಹಾಕಿದಾರಲ್ಲಿ, ನಿಧಾನಕ್ಕೆ ಓದ್ಕೊಂಡೋದ್ರೆ ಗೊತ್ತಾಗುತ್ತೆ ಏನಂತ. ನಾವು ಹಂಗೆ ಒಂದು ರೌಂಡ್ ಹಾಕ್ಕೊಂಡು ಹೋಗೋಣ ಅಂತ ಒಳಗೆ ಬಂದೆ. ನೋಡಿ ಚೆನ್ನಾಗಿದೆ ಎಲ್ಲ. ಎಲ್ಲ ನಿಧಾನಕ್ಕೆ ನೋಡ್ಕೊಂಬರ್ಬೇಕಂದ್ರೆ ಒಂದು ನಾಲ್ಕು ಗಂಟೆ ಸುತ್ತಬೇಕು ನಾವು ಲಾಲ್ಬಾಗಲ್ಲಿ. ಇಲ್ಲಿ ಇದಾರೆ ನೋಡಿ ಅವ್ರು ಇನ್ಫಾರ್ಮೇಷನ್ ಕೊಡೋಕ್ಕೆ, ಬೋನ್ಸಾಯಿ ಡೆಕೋರ್ ಮಾಡೋದು. ಅದೇ ಅದೇ ಚಿಕ್ಕ ಚಿಕ್ಕ ಮರಗಳಿದೆಯಲ್ಲ, ಅವು ಹೆಂಗೆ ಡೆಕೋರೇಟ್ ಮಾಡೋದು ಮನೇಲಿ ತಗೊಂಡೋಗಿ ಅಂತ ಅಲ್ಲಿ ಕೇಳಿದ್ರೆ ಮಾಹಿತಿ ಕೊಡ್ತಾರೆ. ನೋಡಿ ಅಲ್ಲಿಂದ ಮುಗಿಸ್ಕೊಂಡು ಈ ಕಡೆ ಇದ್ರ ಹತ್ರ ಬರ್ತಾ ಇದ್ದೀವಿ. ಕೆಂಪೇಗೌಡ ಟವರ್ ಇದೆಯಲ್ಲ, ರಾಕ್ ಇದೆ ನೋಡಿ ಬೆಟ್ಟ ಸಣ್ಣದು, ಅದ್ರ ಮೇಲೆ ಕೆಂಪೇಗೌಡ ಟವರು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ.
ಅಲ್ಲಿ ನೋಡಿ ಲೈವ್ ಇದು ಚಿತ್ರ ಬಿಡಿಸ್ತಾ ಅವ್ರೆ. ನಿಮ್ಮದು ಫೋಟೋ ಬರ್ಸ್ಕೋಬೇಕಂದ್ರೆ ಅಲ್ಲಿ ಕೂತ್ಕೊಂಡ್ಬಿಟ್ಟು ನಿಮ್ಮ ಚಿತ್ರ ಬಿಡಿಸ್ಕೊಂಡು ತಗೊಂಡು ಹೋಗ್ಬೋದು. ಎಷ್ಟು ಚಾರ್ಜ್ ಮಾಡ್ತಾರೆ ಗೊತ್ತಿಲ್ಲ. ಒಂದು ಇಷ್ಟು ಜನ ಅಲ್ಲಿ ನಿಂತಿದ್ರು ಗುಂಪು ಬರ್ಸ್ಕೊಂಡು. ಇದು ನೋಡಿ ಇಲ್ಲಿ ಬೋನ್ಸಾಯಿ ಗಾರ್ಡನ್ನು ಇದೆ. ಅಂದರೆ ಇವೆಲ್ಲ ಜಪಾನಲ್ಲಿ ಫೇಮಸ್ ಅವು ಬೋನ್ಸಾಯಿ ಗಿಡಗಳು. ಅದೇ ಇದರಲ್ಲಿ ಟವರೆಲ್ಲ ಆ ಥರನೇ ಕಟ್ಸಿದಾರೆ ನೋಡಿ. ಇಲ್ಲಿದಾವೆ ನೋಡಿ ಇವೆಲ್ಲ ಅದೇ ಸಣ್ಣ ಸಣ್ಣ ಮರಗಳು, ಅದಕ್ಕೆ ಬೋನ್ಸಾಯಿ ಗಿಡಗಳು ಅಂತಾರೆ. ಇಲ್ಲೊಂದು ಸಣ್ಣ ದೇವಸ್ಥಾನನೂ ಇದೆ. ಇದು ಇದೇ ಫಸ್ಟ್ ಟೈಮ್ ಬಂದು ನೋಡ್ತಾ ಇರೋದು ನಾನು ಇಲ್ಲಿ ಈ ಗಾರ್ಡನ್ನು. ಲಾಸ್ಟ್ ಟೈಮ್ ಎಲ್ಲ ಬಂದಾಗ ಅಲ್ಲಿ ಕೆಂಪೇಗೌಡ ಟವರ್ ಇದೆಯಲ್ಲ, ಅಲ್ಲಿ ತನಕ ಹೋಗಿ ವಾಪಸ್ ಬರ್ತಿದ್ದೆ. ಇವತ್ತು ಟೈಮ್ ಇತ್ತಲ್ಲ ನೋಡೋಣ ಅಂತ ಈ ಸೈಡ್ ಬಂದೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಇವು ಗಿಡಗಳು. ಗಿಡ ಅಲ್ಲ, ಮರ, ಸಣ್ಣ ಸಣ್ಣ ಮರ ಅಷ್ಟೇ ಬೆಳೆಯೋದು ಇವು. ಇದೇ ಥರ ಗಾರ್ಡನ್ನು ಇಲ್ಲಿ ಅಲ್ಲಿ ರಾಮೋಜಿ ಫಿಲಮ್ ಸಿಟಿಲಿ ನೋಡಿದ್ದೆ. ಈ ಕಡೆ ಎಲ್ಲ ಇನ್ನೂ ಎಂಟ್ರಿ ಒಳಗೆ ಬಿಡಲಿಲ್ಲ, ಇನ್ನೂ ಏನೋ ಡೆಕೋರೇಟ್ ಮಾಡ್ತಾ ಇದ್ದಾರೆ, ಡೆವಲಪ್ ಮಾಡ್ತಾ ಇದ್ದಾರೆ ಇನ್ನೂ. ಆ ಸೈಡೆಲ್ಲ ನೋಡಿ ಅಲ್ಲಿ ಹಗ್ಗ ಹಾಕಿದ್ದಾರೆ. ಮೋಸ್ಟ್ಲಿ ಅವೆಲ್ಲ ರೆಡಿ ಆದಮೇಲೆ ಒಂದು ಸರ್ತಿ ಬಂದರೆ ಇನ್ನೂ ಈ ಕಡೆ ಎಲ್ಲ ಬೇರೆ ಎಲ್ಲ ಮಾಡಿರ್ತಾರೆ.
ಮನೆ ಹತ್ರ ನೋಡಿ ಮರ ಹಾಕೋಕ್ಕೆ ಜಾಗ ಇಲ್ಲ ಅಂದರೆ ಈ ಥರ ಸಣ್ಣ ಸಣ್ಣ ಮರಗಳು ಪಾಟಲ್ಲೇ ಬೆಳೆಸ್ಕೊಂಬಿಡ್ಬೋದು. ಟೆರೆಸ್ ಮೇಲೆ ಒಂದು ನಾಲ್ಕೈದು ಈ ಥರ ಗಿಡಗಳು ಹಾಕೊಂಬಿಟ್ರೆ ಒಂಥರ ಇದು ಫೀಲಿಂಗ್ ಬರುತ್ತೆ, ಮರ ಗಿಡ ಮಧ್ಯೆ ಇದ್ದೀವಿ ಅಂತ. ನೋಡಿ ಅಲ್ಲಿ ಕೆಂಪೇಗೌಡ ಟವರ್ ಕಾಣ್ತಿದೆಯಲ್ಲ, ಅಲ್ಲಿ ತನಕ ಹೋಗಿ ಆಮೇಲೆ ವಾಪಸ್ಸು ಹೋಗೋಣ ಅಂತ. ಇವತ್ತು ಏನಂದರೆ ಫಸ್ಟ್ ಟೈಮ್ ನಾನು ವಾಟ್ರ್ ಫಾಲ್ ನೋಡಿದ್ದು ಲಾಲ್ಬಾಗಲ್ಲಿ. ಅದೇ ಕೆರೆಯಿಂದ ಈ ಕಡೆ ಎಂಡಿಗೆ ಬಂದರೆ ಅಲ್ಲಿ ವಾಟರ್ ಫಾಲ್ ಇದೆ. ಅದು ಲಾಸ್ಟ್ ವಿಡಿಯೋದಲ್ಲಿ ಮಾಡಿದ್ದೀನಿ ನೋಡಿ ಅದು. ಅಂದರೆ ಕಾಲು ಕಾಲು ಗಂಟೆಗೆ ಮಾತ್ರ ಅದು ವಾಟರ್ ಫಾಲಿಗೆ ನೀರು ಬಿಡ್ತಾರೆ. ಒಂದೊಂದು ಗಂಟೆ ಗ್ಯಾಪಲ್ಲಿ ಕಾಲು ಕಾಲು ಗಂಟೆ ಅಲ್ಲಿ ನೀರು ಬಿಡ್ತಾರೆ. ಅದು ಬೆಳಗ್ಗೆ ಏಳರಿಂದ ಏಳು ಕಾಲು, ಎಂಟರಿಂದ ಎಂಟು ಕಾಲು, ಹಂಗೆ ಹನ್ನೊಂದರಿಂದ ಹನ್ನೊಂದು ಕಾಲು ಆ ಟೈಮಲ್ಲಿ ಹೋದರೆ ಆ ವಾಟರ್ ಫಾಲ್ದು ನೀರು ನೋಡೋಕ್ಕೆ ಸಿಗುತ್ತೆ ನಿಮಗೆ. ನೋಡಿ ಇದು ಇದು ಏನು ಟವರ್ ಇದೆ ಇಲ್ಲಿ, ಇದೇನು ಬಂಡೆ ಇದೆಯಲ್ಲ, ಇದು ಸ್ಟಡಿ ಮಾಡಿರೋದು ಮೂರು ಸಾವಿರ ಮಿಲಿಯನ್ನು ವರ್ಷದ ಹಳೇದಂತೆ ಇದು. ಇದು ನಮ್ಮ ಲಾಲ್ಬಾಗಲ್ಲಿದೆ ಈ ಬಂಡೆ, ಅಷ್ಟು ಹಳೇದು ಏಜ್ ಆಗಿರೋದು ಇದು. ಅದ್ರದ್ದೆಲ್ಲ ಅಲ್ಲಿ ಇನ್ಫಾರ್ಮೇಷನ್ ಹಾಕಿದ್ದಾರೆ ಬೋರ್ಡಲ್ಲಿ.
ಇದು ಕೆಂಪೇಗೌಡ ಟವರ್ ಅಂದರೆ ಬೆಂಗಳೂರು ಕಟ್ಸೋವಾಗ ನಾಲ್ಕು ಕಡೆ ಇದು ಇಷ್ಟು ವಿಸ್ತೀರ್ಣ ಇರಬೇಕು ಅಂತ ಟವರ್ ಹಾಕಿರೋದು ಕೆಂಪೇಗೌಡರು. ಅದು ಒಂದು ಲಾಲ್ಬಾಗಲ್ಲಿದೆ, ಇನ್ನೊಂದು ಹಲ್ಸೂರ್ ಹತ್ರ ಇದೆ, ಇನ್ನೊಂದು ಮೇಕ್ರಿ ಸರ್ಕಲ್ ಹತ್ರ ಒಂದಿದೆ, ಆಮೇಲೆ ಇನ್ನೊಂದು ಇದು ಕೆಂಪಾಂಬುಧಿ ಕೆರೆ ಇದೆಯಲ್ಲ ಅಲ್ಲೊಂದಿದೆ. ಆವಾಗ ಇಷ್ಟು ಬೆಂಗಳೂರು ಅಷ್ಟು ಹರಡ್ಬೋದಂತ ಅವ್ರು ಪ್ಲ್ಯಾನ್ ಮಾಡಿದ್ದು. ಇವಾಗ ಈ ಟವರ್ಗಿಂತ ಇನ್ನು ಮುಂದೆ ಬೆಳ್ಕೊಂಡು ಹೋಗಿದ್ದಾವೆ. ಸಂಜೆ ಹೊತ್ತು ಬಂದು ಇಲ್ಲಿ ಆರಾಮಾಗಿ ಕೂತ್ಕೊಂಡು ಸನ್ಸೆಟ್ಟು ನೋಡ್ಕೊಂಡು ಹೋಗ್ಬೋದು. ಆ ವ್ಯೂ ಚೆನ್ನಾಗಿರುತ್ತೆ. ನೋಡಿ, ಈಗ ವಾಪಸ್ಸು ಬರ್ತಾ ಇದ್ದೀನಿ. ಅಲ್ಲಿ ಬರೋ ಜಾಗದಲ್ಲಿ ಯಾವುದೋ ಕ್ಯಾಕ್ಟಸ್ ಹೌಸ್ ಅಂತ ಇತ್ತು. ಅಲ್ಲಿ ನೋಡಿದ್ರೆ ಅಲ್ಲಿ ಬಾಗ್ಲು ಹಾಕಿದ್ದಾರೆ, ಒಳಗೆ ಎಲ್ಲ ಕ್ಯಾಕ್ಟಸ್ ಗಿಡಗಳಿದ್ದಾವೆ. ಇವತ್ತಿನ ವಿಡಿಯೋ ಇದು ಇಲ್ಲಿಗೆ ಮುಗಿಸ್ತೀನಿ. ಮುಂದಿಂದು ನೆಕ್ಸ್ಟ್ ಭಾಗದಲ್ಲಿ ಹಾಕ್ತೀನಿ. ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.